Audio Jungle. Audio Jungle.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳಕರ್ ಅವರನ್ನ ಪದ್ಮಶ್ರೀ ಪುರಸ್ಕೃತ ವೆಂಕಟಪ್ಪ ಅಂಬಾಜಿ ಸುಗತೇಕರ್ ಅವರು ಭೇಟಿಯಾಗಿ ಸಚಿವರ ಮುಂದೆ ಗೊಂದಲಿ ಹಾಡುಗಳನ್ನು ಹಾಡಿದ್ದಾರೆ.
ತಾಯಿ ನಿನ್ನ ನಾಮವನ್ನು
ಮರೆಯಲಾರೆ ನವ್ವ ನಾನು, ಅಂಬ ನಿನ್ನ ನಾಮವನ್ನು, ದೇವಿ ನಿನ್ನ ನಾಮವನ್ನು ಮರೆಯಲಾರೆ ನವ್ವ ನಾನು.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳಕರ್ ಅವರನ್ನು ಪದ್ಮಶ್ರೀ ಪುರಸ್ಕೃತ ವೆಂಕಪ್ಪ ಅಂಬಾಜಿ ಸುಗೇತ್ಕರ್ ಅವರು ಭೇಟಿಯಾದರು. ಕುವೆಂಪು ನಗರದಲ್ಲಿರುವ ಸಚಿವರ ನಿವಾಸಕ್ಕೆ ಆಗಮಿಸಿದ ಬಾಗಲಕೋಟೆ ಜಿಲ್ಲೆಯ ನವನಗರದ ವೆಂಕಪ್ಪ ಅಂಬಾಜಿ ಸುಗೇತ್ಕರ್ ಅವರನ್ನು ಸಚಿವರು ಗೌರವಿಸಿದರು. ಕಲಾಕ್ಷೇತ್ರಕ್ಕೆ ಅವರು ನೀಡಿದ ಅನನ್ಯ ಕೊಡುಗೆಯನ್ನು ಸ್ಮರಿಸಿದರು. 1000ಕ್ಕೂ ಹೆಚ್ಚು ಗೊಂದಲಿ ಹಾಡುಗಳನ್ನು ಹಾಡಿ ಜನಮನ ಗೆದ್ದಿರುವ ವೆಂಕಪ್ಪ ಅವರ ಸಾಧನೆ ನಿಜಕ್ಕೂ ಪ್ರಶಂಸನೀಯ. ರಾಷ್ಟ್ರಪತಿಗಳಾದ ಶ್ರೀಮತಿ ದ್ರೌಪದಿ ಮುರ್ಮು ಅವರಿಂದ ಪದ್ಮಶ್ರೀ ಪ್ರಶಸ್ತಿ ಸ್ವೀಕರಿಸಿ ಅನೇಕ ಪುರಸ್ಕಾರಗಳನ್ನು ಪಡೆದುಕೊಂಡಿರುವ ಅವರು ಕಲೆಗಳ ಲೋಕದಲ್ಲಿ ಮೇರು ಸಾಧಕರಾಗಿ ಹೊರಹೊಮ್ಮಿದ್ದಾರೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶ್ಲಾಘಿಸಿದರು.
ತಾಯಿ ನಿನ್ನ ನಾಮವನ್ನು
ಮರೆಯಲಾರೆ ನವ್ವ ನಾನು, ಅಂಬ ನಿನ್ನ ನಾಮವನ್ನು, ದೇವಿ ನಿನ್ನ ನಾಮವನ್ನು ಮರೆಯಲಾರೆ ನವ್ವ ನಾನು.
ನಂಬಿದೆ
ನಾನಿನ್ನ ಕಾಪಾಡ ತಾಯಿಯನ್ನ, ನಂಬಿದೆ ನಾನಿನ್ನ ಕಾಪಾಡ ತಾಯಿಯನ್ನ.
ಆರು ಚಕ್ರದ
ಅಳತಿ ಅದರ ಮ್ಯಾಗ ನಿನ್ನ ವಸ್ತಿ, ನಿನ್ನ ವಸ್ತಿ ದೇವಿ ಶಕ್ತಿ, ಕೊಟ್ಟವ ಮುಕ್ತಿ ಮರೆಯಲಾರೆ ನವ್ವ ನಾನು.
ಅದರ ಮೇಲೆ ಅಣತಿ ಜನಕ ರಾಜನ
ಮನೆಯಲ್ಲಿ ಹುಟ್ಟಿ ಆಗ ಸೀತನ ಅವತಾರ ತೊಟ್ಟಿ, ಅವತಾರ ತೊಟ್ಟಿ, ಮಾಡಿದ ಲೋಟಿ, ರೈತರಿಗೆ ಮಾಡಿದ ಲೋಟಿ.
ಆಗ ಸೀತಾ ರೈತರಿಗೆ ರಾಮದಿಂದ
ಆದವ ಮುಕ್ತಿ ಮರೆಯಲಾರೆ ನವ್ವ ನಾನು. ನಿನ್ನ ನಾಮವನ್ನು, ದೇವಿ ನಿನ್ನ ನಾಮವನ್ನು ಮರೆಯಲಾರೆ ನವ್ವ ನಾನು.
ಧನ್ಯ ಧನ್ಯ
ಪಾರ್ವತಿ ಮುಗದಿಲ್ಲವ ನಿನ್ನ ಕೀರ್ತಿ, ನಿನ್ನ ಕೀರ್ತಿ.
ಮುಗದಿಲ್ಲ ಯಾರು
ತುಳಜಾಪುರವಾಸಿ, ಯಾರ ತುಳಜಾಪುರವಾಸಿ.
ಅಲ್ಲಿ ಭಕ್ತರ
ರಾಮಗೆ ಒಲದಿ ಮರೆಯಲಾರೆ ನವ್ವ
ತಾಯಿ ನಿನ್ನ ಆ
ನಾಮವನ್ನು ಅಂಬ ನಿನ್ನ ನಾಮವನ್ನು ಮರೆಯಲಾರೆನವ್ವ ನಾನು.
ಆ, ಭವಾನಿ ಎಲ್ಲರಿಗೆಲ್ಲಮ್ಮ.
ಆ ಪರಶುರಾಮನ ತಾಯಮ್ಮ ದೇವಯ್ಯ.
ಏ ಪಾರ್ವತಿ ಅವತಾರ
ತಾರಟಗ ಕೊಟ್ಟಿ ಅಟದರ ಕಟ್ಟಿ ಎಲ್ಲರಗಿ ಗಟ್ಟಿಯ, ಎಲ್ಲರಗಿ ಗಟ್ಟಿಯ.
ಐದರ ಐದರ ಗಣ್ಣಿ ಮೋಹದಿಂದಲ್ಲಿ ಆ ಮೋಹದಿಂದ ಮೋಹದಿಂದ
ದುಷ್ಟರನ ಸುಟ್ಟಿ, ದಲ್ಲಿ ದುಷ್ಟರನ ಸುಟ್ಟಿ, ದುಷ್ಟರನ ಸುಟ್ಟಿ.
ಸೀತಾ ಮಾತಿನೋಳು
ಕೂಸಾಗಿ ಹೊಟ್ಟಿ,
ಏ ಕೈಕಾದೇವಿ
ಮನಸ್ಸಿನಲ್ಲಿ ಆಸೆ ಒಗೆಟ್ಟಿಯ.
ಕೈಕಾದೇವಿ ಮುಂದು ಶ್ರೀರಾಮ
ರಾಮಗ ವನವಾಸ ಕೊಟ್ಟಿ,
ಶ್ರೀರಾಮ ಶ್ರೀರಾಮಗ
ರಾಮಗ ವನವಾಸ ಕೊಟ್ಟಿ, ವನವಾಸ ಕೊಟ್ಟಿ,
ಶ್ರೀರಾಮಗ
ವನವಾಸ ಕೊಟ್ಟಿ.
ಲಂಕಾ ಪಟ್ಟಣಕ್ಕ ಲಂಕಾ ಪಟ್ಟಣಕ್ಕ 6 ಕೋಟಿ ರಾವಣನ
ಕೊಳ್ಳಿಯ ಕೊಟ್ಟಿ, ಕೊಳ್ಳಿಯ ಕೊಟ್ಟಿ. ರಾವಣನ ಅಳದವ ಗಟ್ಟಿ, ಗಟ್ಟಿಯ.
ಅಳದವ ಮುಂದ ವಿಭೀಷಣನ
ಶರಣ ಪಟ್ಟವ ಗಟ್ಟಿಯ, ಪಟ್ಟವ ಗಟ್ಟಿಯ.
ವಿಭೀಷಣನ ಪಾಂಚಾಲ
ದ್ರೌಪದಿ ಆಗಿದೆ ಹೊಟ್ಟಿ,
ಏ
ಕೌರವರ ಅಂಶವ ಅಳದವ ಗಟ್ಟಿಯ.
ಪಾಂಚಾಲ
ದ್ರೌಪದಿ ಆಗಿದೆ ಹೊಟ್ಟಿ.
ಆಗಿ.
Audio Jungle. Audio Jungle.